ರಾಜನಾಥ್ ಸಿಂಗ್ ಅವರು ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಫಿಕ್ಸ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ತರ ನೇರವಾಗಿ ಹಫೀಜ್ ಸೈಯದ್ಗೆ ಟಾರ್ಗೆಟ್ ಅನ್ನ ಇಟ್ಟಿದ್ದಾರೆ ಅಂತೇಳಿ ರಾಜನಾಥ್ ಸಿಂಗ್ ಅವರು. ಪಾಕಿಸ್ತಾನದಲ್ಲಿ ಅನಾಮಿಕ ಬಂದೂಕುಧಾರಿಗಳ ಅಬ್ಬರ ಜೋರಾಗಿದೆ. ಮೊದಲು ಕಂದಹಾರ್ ಹೈಜಾಕ್ ಮಾಡಿದಂತ ಆರೋಪಿ ಯಾರು ಅಂತಂದ್ರೆ ಆತ ಯಾರು ಅನ್ನೋದನ್ನ ಖಲಾಸ್ ಮಾಡಿ ಆಗಿದೆ. ಇನ್ನು 2022ರಲ್ಲಿ ಜಹೂರ್ ಮಿಸ್ತ್ರಿಯನ್ನ ಆಗಂತಕರು ಮುಗಿಸಿದ್ದಾರೆ. ಇದುವರೆಗೂ ಭಾರತಕ್ಕೆ ಬೇಕಾಗಿದ್ದಂತ 32 ಜನರು ಹತ್ಯೆಗೀಡಾಗಿದ್ದಾರೆ. ಲಷ್ಕರ್ ರಾಜಕೀಯ ವಿಭಾಗದ ಮುಖ್ಯಸ್ಥ ಕಾಸಿಫ್ ಮೌಲಾನ ಹತ್ಯೆ ಕೂಡ ಆಗಿದೆ. ISI ಏಜೆಂಟ್ರಿಂದ ಹಿಡಿದು ಉಗ್ರರನ್ನು ಕೂಡ ಮುಗಿಸಲಾಗ್ತಾ ಇದೆ. ಆದ್ರೆ ಯಾರು ಹತ್ಯೆ ಮಾಡ್ತಿದ್ದಾರೆ ಅನ್ನೋದೇ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇಲ್ವಂತೆ. ಮೌಲಾನಾ ಮಸೂದ್ ಆಪ್ತ ತಾರೀಖ್ನನ್ನು ಕೂಡ ಮುಗಿಸಲಾಯ್ತು. ಈ ಹತ್ಯೆಗಳ ಹಿಂದೆ ಎರಡು ಥಿಯರಿಗಳು ಕೇಳಿ ಬರ್ತಾ ಇದೆ. ಒಂದು, ಕೆಲಸ ಮುಗಿದ ಬಳಿಕ ISIನವರೇ ಹತ್ಯೆ ಮಾಡ್ತಿದ್ದಾರಾ ಅಥವಾ ಭಾರತಕ್ಕೆ ಬೇಕಾದವರೇ ಈ ಹತ್ಯೆಯನ್ನ ಮಾಡ್ತಿದ್ದಾರಾ ಅನ್ನೋ ಎರಡು ಥಿಯರಿ. ಗೊತ್ತಿಲ್ಲ ಯಾವ ಥಿಯರಿ ವರ್ಕೌಟ್ ಆಗ್ತಾ ಇದೆ ಅಂತೇಳಿ. ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ವಿರೋಧಗಳನ್ನ ಅಲ್ಲೇ ಕಲ್ಲಾಸ್ ಮಾಡಲಾಗ್ತದೆ. ಆದ್ರೆ ಭಾರತವಾಗ್ಲಿ ಪಾಕಿಸ್ತಾನ ಆಗ್ಲಿ ಈ ಹತ್ಯೆಗಳ ಬಗ್ಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ಮಾತಾಡಿ ತಲೆ ಮೇಲೆ ಯಾವುದನ್ನು ಕೂಡ ಎಳೆದುಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಶೀಘ್ರವೇ ಹಫೀಜ್ ಸೈಯದ್ಗೂ ಕೂಡ ಒಂದು ಗತಿ ಕಾಣಿಸ್ತೀವಿ. ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು. ನೋಡ್ಬೇಕು. ಆ ಮೂಲಕ ಹಫೀಜ್ ಸೈಯದ್ ಸದ್ಯದಲ್ಲೇ ಹಿಟ್ ಲಿಸ್ಟ್ ಅಲ್ಲಿದ್ದಾರೆ. ಟಾರ್ಗೆಟ್ ರೆಡಿ ಆಗಿದೆ, ಡಿಶ್ ಅನ್ಬೇಕಷ್ಟೇ. ಯಾವಾಗ ಅಂತ ಗೊತ್ತಿಲ್ಲ. ಅದು ಇಲ್ಲಾಗುತ್ತೋ ಅಥವಾ ISI ಅವರೇ ಮಾಡ್ತಾರಾ, ಅವ್ರು ಮಾಡ್ಬಿಟ್ಟು ಇವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ. ರಾಜನಾಥ್ ಸಿಂಗ್ ಅವರು ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಫಿಕ್ಸ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ತರ ನೇರವಾಗಿ ಹಫೀಜ್ ಸೈಯದ್ಗೆ ಟಾರ್ಗೆಟ್ ಅನ್ನ ಇಟ್ಟಿದ್ದಾರೆ ಅಂತೇಳಿ ರಾಜನಾಥ್ ಸಿಂಗ್ ಅವರು. ಪಾಕಿಸ್ತಾನದಲ್ಲಿ ಅನಾಮಿಕ ಬಂದೂಕುಧಾರಿಗಳ ಅಬ್ಬರ ಜೋರಾಗಿದೆ. ಮೊದಲು ಕಂದಹಾರ್ ಹೈಜಾಕ್ ಮಾಡಿದಂತ ಆರೋಪಿ ಯಾರು ಅಂತಂದ್ರೆ ಆತ ಯಾರು ಅನ್ನೋದನ್ನ ಖಲಾಸ್ ಮಾಡಿ ಆಗಿದೆ. ಇನ್ನು 2022ರಲ್ಲಿ ಜಹೂರ್ ಮಿಸ್ತ್ರಿಯನ್ನ ಆಗಂತಕರು ಮುಗಿಸಿದ್ದಾರೆ. ಇದುವರೆಗೂ ಭಾರತಕ್ಕೆ ಬೇಕಾಗಿದ್ದಂತ 32 ಜನರು ಹತ್ಯೆಗೀಡಾಗಿದ್ದಾರೆ. ಲಷ್ಕರ್ ರಾಜಕೀಯ ವಿಭಾಗದ ಮುಖ್ಯಸ್ಥ ಕಾಸಿಫ್ ಮೌಲಾನ ಹತ್ಯೆ ಕೂಡ ಆಗಿದೆ. ISI ಏಜೆಂಟ್ರಿಂದ ಹಿಡಿದು ಉಗ್ರರನ್ನು ಕೂಡ ಮುಗಿಸಲಾಗ್ತಾ ಇದೆ. ಆದ್ರೆ ಯಾರು ಹತ್ಯೆ ಮಾಡ್ತಿದ್ದಾರೆ ಅನ್ನೋದೇ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇಲ್ವಂತೆ. ಮೌಲಾನಾ ಮಸೂದ್ ಆಪ್ತ ತಾರೀಖ್ನನ್ನು ಕೂಡ ಮುಗಿಸಲಾಯ್ತು. ಈ ಹತ್ಯೆಗಳ ಹಿಂದೆ ಎರಡು ಥಿಯರಿಗಳು ಕೇಳಿ ಬರ್ತಾ ಇದೆ. ಒಂದು, ಕೆಲಸ ಮುಗಿದ ಬಳಿಕ ISIನವರೇ ಹತ್ಯೆ ಮಾಡ್ತಿದ್ದಾರಾ ಅಥವಾ ಭಾರತಕ್ಕೆ ಬೇಕಾದವರೇ ಈ ಹತ್ಯೆಯನ್ನ ಮಾಡ್ತಿದ್ದಾರಾ ಅನ್ನೋ ಎರಡು ಥಿಯರಿ. ಗೊತ್ತಿಲ್ಲ ಯಾವ ಥಿಯರಿ ವರ್ಕೌಟ್ ಆಗ್ತಾ ಇದೆ ಅಂತೇಳಿ. ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ವಿರೋಧಗಳನ್ನ ಅಲ್ಲೇ ಕಲ್ಲಾಸ್ ಮಾಡಲಾಗ್ತದೆ. ಆದ್ರೆ ಭಾರತವಾಗ್ಲಿ ಪಾಕಿಸ್ತಾನ ಆಗ್ಲಿ ಈ ಹತ್ಯೆಗಳ ಬಗ್ಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ಮಾತಾಡಿ ತಲೆ ಮೇಲೆ ಯಾವುದನ್ನು ಕೂಡ ಎಳೆದುಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಶೀಘ್ರವೇ ಹಫೀಜ್ ಸೈಯದ್ಗೂ ಕೂಡ ಒಂದು ಗತಿ ಕಾಣಿಸ್ತೀವಿ. ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು. ನೋಡ್ಬೇಕು. ಆ ಮೂಲಕ ಹಫೀಜ್ ಸೈಯದ್ ಸದ್ಯದಲ್ಲೇ ಹಿಟ್ ಲಿಸ್ಟ್ ಅಲ್ಲಿ ಇದ್ದಾರೆ. ಟಾರ್ಗೆಟ್ ರೆಡಿ ಆಗಿದೆ, ಡಿಶ್ಮ್ ಅನ್ಬೇಕಷ್ಟೇ. ಯಾವಾಗ ಅಂತ ಗೊತ್ತಿಲ್ಲ. ಅದು ಇಲ್ಲಾಗುತ್ತೋ ಅಥವಾ ISI ಅವರೇ ಮಾಡ್ತಾರಾ, ಅವ್ರು ಮಾಡ್ಬಿಟ್ಟು ಇವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ. ರಾಜನಾಥ್ ಸಿಂಗ್ ಅವರು ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಫಿಕ್ಸ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ತರ ನೇರವಾಗಿ ಹಫೀಜ್ ಸೈಯದ್ಗೆ ಟಾರ್ಗೆಟ್ ಅನ್ನ ಇಟ್ಟಿದ್ದಾರೆ ಅಂತೇಳಿ ರಾಜನಾಥ್ ಸಿಂಗ್ ಅವರು. ಪಾಕಿಸ್ತಾನದಲ್ಲಿ ಅನಾಮಿಕ ಬಂದೂಕುಧಾರಿಗಳ ಅಬ್ಬರ ಜೋರಾಗಿದೆ. ಮೊದಲು ಕಂದಹಾರ್ ಹೈಜಾಕ್ ಮಾಡಿದಂತ ಆರೋಪಿ ಯಾರು ಅಂತಂದ್ರೆ ಆತ ಯಾರು ಅನ್ನೋದನ್ನ ಖಲಾಸ್ ಮಾಡಿ ಆಗಿದೆ. ಇನ್ನು 2022ರಲ್ಲಿ ಜಹೂರ್ ಮಿಸ್ತ್ರಿಯನ್ನ ಆಗಂತಕರು ಮುಗಿಸಿದ್ದಾರೆ. ಇದುವರೆಗೂ ಭಾರತಕ್ಕೆ ಬೇಕಾಗಿದ್ದಂತ 32 ಜನರು ಹತ್ಯೆಗೀಡಾಗಿದ್ದಾರೆ. ಲಷ್ಕರ್ ರಾಜಕೀಯ ವಿಭಾಗದ ಮುಖ್ಯಸ್ಥ ಕಾಸಿಫ್ ಮೌಲಾನ ಹತ್ಯೆ ಕೂಡ ಆಗಿದೆ. ISI ಏಜೆಂಟ್ರಿಂದ ಹಿಡಿದು ಉಗ್ರರನ್ನು ಕೂಡ ಮುಗಿಸಲಾಗ್ತಾ ಇದೆ. ಆದ್ರೆ ಯಾರು ಹತ್ಯೆ ಮಾಡ್ತಿದ್ದಾರೆ ಅನ್ನೋದೇ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇಲ್ವಂತೆ. ಮೌಲಾನಾ ಮಸೂದ್ ಆಪ್ತ ತಾರೀಖ್ನನ್ನು ಕೂಡ ಮುಗಿಸಲಾಯ್ತು. ಈ ಹತ್ಯೆಗಳ ಹಿಂದೆ ಎರಡು ಥಿಯರಿಗಳು ಕೇಳಿ ಬರ್ತಾ ಇದೆ. ಒಂದು, ಕೆಲಸ ಮುಗಿದ ಬಳಿಕ ISIನವರೇ ಹತ್ಯೆ ಮಾಡ್ತಿದ್ದಾರಾ ಅಥವಾ ಭಾರತಕ್ಕೆ ಬೇಕಾದವರೇ ಈ ಹತ್ಯೆಯನ್ನ ಮಾಡ್ತಿದ್ದಾರಾ ಅನ್ನೋ ಎರಡು ಥಿಯರಿ. ಗೊತ್ತಿಲ್ಲ ಯಾವ ಥಿಯರಿ ವರ್ಕೌಟ್ ಆಗ್ತಾ ಇದೆ ಅಂತೇಳಿ. ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ವಿರೋಧಿಗಳನ್ನ ಅಲ್ಲೇ ಕಲ್ಲಾಸ್ ಮಾಡಲಾಗ್ತದೆ. ಆದ್ರೆ ಭಾರತವಾಗ್ಲಿ ಪಾಕಿಸ್ತಾನ ಆಗ್ಲಿ ಈ ಹತ್ಯೆಗಳ ಬಗ್ಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಮಾತಾಡಿ ತಲೆ ಮೇಲೆ ಯಾವುದನ್ನು ಕೂಡ ಎಳೆದುಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಶೀಘ್ರವೇ ಹಫೀಜ್ ಸೈಯದ್ಗೂ ಕೂಡ ಒಂದು ಗತಿ ಕಾಣಿಸ್ತೀವಿ. ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು. ನೋಡ್ಬೇಕು. ಆ ಮೂಲಕ ಹಫೀಜ್ ಸೈಯದ್ ಸದ್ಯದಲ್ಲೇ ಹಿಟ್ ಲಿಸ್ಟ್ ಅಲ್ಲಿ ಇದ್ದಾರೆ. ಟಾರ್ಗೆಟ್ ರೆಡಿ ಆಗಿದೆ, ಡಿಶ್ಮ್ ಅನ್ಬೇಕಷ್ಟೇ. ಯಾವಾಗ ಅಂತ ಗೊತ್ತಿಲ್ಲ. ಅದು ಇಲ್ಲಾಗುತ್ತೋ ಅಥವಾ ISI ಅವರೇ ಮಾಡ್ತಾರಾ, ಅವ್ರು ಮಾಡ್ಬಿಟ್ಟು ಇವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ. ಕೇಳಿ ಬರ್ತಾ ಇದೆ. ಒಂದು, ಕೆಲಸ ಮುಗಿದ ಬಳಿಕ ISIನವರೇ ಹತ್ಯೆ ಮಾಡ್ತಿದ್ದಾರಾ ಅಥವಾ ಭಾರತಕ್ಕೆ ಬೇಕಾದವರೇ ಈ ಹತ್ಯೆಯನ್ನ ಮಾಡ್ತಿದ್ದಾರಾ ಅನ್ನೋ ಎರಡು ಥಿಯರಿ. ಗೊತ್ತಿಲ್ಲ ಯಾವ ಥಿಯರಿ ವರ್ಕೌಟ್ ಆಗ್ತಾ ಇದೆ ಅಂತೇಳಿ. ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ವಿರೋಧಿಗಳನ್ನ ಅಲ್ಲೇ ಕಲ್ಲಾಸ್ ಮಾಡಲಾಗ್ತದೆ. ಆದ್ರೆ ಭಾರತವಾಗ್ಲಿ ಪಾಕಿಸ್ತಾನ ಆಗ್ಲಿ ಈ ಹತ್ಯೆಗಳ ಬಗ್ಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಮಾತಾಡಿ ತಲೆ ಮೇಲೆ ಯಾವುದನ್ನು ಕೂಡ ಎಳೆದುಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಶೀಘ್ರವೇ ಹಫೀಜ್ ಸೈಯದ್ಗೂ ಕೂಡ ಒಂದು ಗತಿ ಕಾಣಿಸ್ತೀವಿ. ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು. ನೋಡ್ಬೇಕು. ಆ ಮೂಲಕ ಹಫೀಜ್ ಸೈಯದ್ ಸದ್ಯದಲ್ಲೇ ಹಿಟ್ ಲಿಸ್ಟ್ ಅಲ್ಲಿ ಇದ್ದಾರೆ. ಟಾರ್ಗೆಟ್ ರೆಡಿ ಆಗಿದೆ, ಡಿಶ್ಮ್ ಅನ್ಬೇಕಷ್ಟೇ. ಯಾವಾಗ ಅಂತ ಗೊತ್ತಿಲ್ಲ. ಅದು ಇಲ್ಲಾಗುತ್ತೋ ಅಥವಾ ISI ಅವರೇ ಮಾಡ್ತಾರಾ, ಅವ್ರು ಮಾಡ್ಬಿಟ್ಟು ಇವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ.
ರಾಜನಾಥ್ ಸಿಂಗ್ ಅವರು ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಫಿಕ್ಸ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ತರ ನೇರವಾಗಿ ಹಫೀಜ್ ಸೈಯದ್ಗೆ ಟಾರ್ಗೆಟ್ ಅನ್ನ ಇಟ್ಟಿದ್ದಾರೆ ಅಂತೇಳಿ ರಾಜನಾಥ್ ಸಿಂಗ್ ಅವರು. ಪಾಕಿಸ್ತಾನದಲ್ಲಿ ಅನಾಮಿಕ ಬಂದೂಕುಧಾರಿಗಳ ಅಬ್ಬರ ಜೋರಾಗಿದೆ. ಮೊದಲು ಕಂದಹಾರ್ ಹೈಜಾಕ್ ಮಾಡಿದಂತ ಆರೋಪಿ ಯಾರು ಅಂತಂದ್ರೆ ಆತ ಯಾರು ಅನ್ನೋದನ್ನ ಖಲಾಸ್ ಮಾಡಿ ಆಗಿದೆ. ಇನ್ನು 2022ರಲ್ಲಿ ಜಹೂರ್ ಮಿಸ್ತ್ರಿಯನ್ನ ಆಗಂತಕರು ಮುಗಿಸಿದ್ದಾರೆ. ಇದುವರೆಗೂ ಭಾರತಕ್ಕೆ ಬೇಕಾಗಿದ್ದಂತ 32 ಜನರು ಹತ್ಯೆಗೀಡಾಗಿದ್ದಾರೆ. ಲಷ್ಕರ್ ರಾಜಕೀಯ ವಿಭಾಗದ ಮುಖ್ಯಸ್ಥ ಕಾಸಿಫ್ ಮೌಲಾನ ಹತ್ಯೆ ಕೂಡ ಆಗಿದೆ. ISI ಏಜೆಂಟ್ರಿಂದ ಹಿಡಿದು ಉಗ್ರರನ್ನು ಕೂಡ ಮುಗಿಸಲಾಗ್ತಾ ಇದೆ. ಆದ್ರೆ ಯಾರು ಹತ್ಯೆ ಮಾಡ್ತಿದ್ದಾರೆ ಅನ್ನೋದೇ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇಲ್ವಂತೆ. ಮೌಲಾನಾ ಮಸೂದ್ ಆಪ್ತ ತಾರೀಖ್ನನ್ನು ಕೂಡ ಮುಗಿಸಲಾಯ್ತು. ಈ ಹತ್ಯೆಗಳ ಹಿಂದೆ ಎರಡು ಥಿಯರಿಗಳು ಕೇಳಿ ಬರ್ತಾ ಇದೆ. ಒಂದು, ಕೆಲಸ ಮುಗಿದ ಬಳಿಕ ISIನವರೇ ಹತ್ಯೆ ಮಾಡ್ತಿದ್ದಾರಾ ಅಥವಾ ಭಾರತಕ್ಕೆ ಬೇಕಾದವರೇ ಈ ಹತ್ಯೆಯನ್ನ ಮಾಡ್ತಿದ್ದಾರಾ ಅನ್ನೋ ಎರಡು ಥಿಯರಿ. ಗೊತ್ತಿಲ್ಲ ಯಾವ ಥಿಯರಿ ವರ್ಕೌಟ್ ಆಗ್ತಾ ಇದೆ ಅಂತೇಳಿ. ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ವಿರೋಧಿಗಳನ್ನ ಅಲ್ಲೇ ಕಲ್ಲಾಸ್ ಮಾಡಲಾಗ್ತದೆ. ಆದ್ರೆ ಭಾರತವಾಗ್ಲಿ ಪಾಕಿಸ್ತಾನ ಆಗ್ಲಿ ಈ ಹತ್ಯೆಗಳ ಬಗ್ಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಮಾತಾಡಿ ತಲೆ ಮೇಲೆ ಯಾವುದನ್ನು ಕೂಡ ಎಳೆದುಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಶೀಘ್ರವೇ ಹಫೀಜ್ ಸೈಯದ್ಗೂ ಕೂಡ ಒಂದು ಗತಿ ಕಾಣಿಸ್ತೀವಿ. ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರಾಜನಾಥ್ ಸಿಂಗ್ ಅವರು. ನೋಡ್ಬೇಕು. ಆ ಮೂಲಕ ಹಫೀಜ್ ಸೈಯದ್ ಸದ್ಯದಲ್ಲೇ ಹಿಟ್ ಲಿಸ್ಟ್ ಅಲ್ಲಿ ಇದ್ದಾರೆ. ಟಾರ್ಗೆಟ್ ರೆಡಿ ಆಗಿದೆ, ಡಿಶ್ಯಮ್ ಅನ್ಬೇಕಷ್ಟೇ. ಯಾವಾಗ ಅಂತ ಗೊತ್ತಿಲ್ಲ. ಅದು ಇಲ್ಲಾಗುತ್ತೋ ಅಥವಾ ISI ಅವರೇ ಮಾಡ್ತಾರಾ, ಅವ್ರು ಮಾಡ್ಬಿಟ್ಟು ಇವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ.